ವಜ್ರೇಶ್ವರಿ ಕಂಬೈನ್ಸ್ ಐವತ್ತು ವರ್ಷ ಆಗಿದೆ ಅಂದರೆ ಅದಕ್ಕೆ ನಮ್ಮ ತಾಯಿ ಮಾತ್ರ ಅಲ್ಲ, ನಮ್ಮ ತಾಯಿ ಜೊತೆ ತುಂಬ ಜನ ಸೇರಿಕೊಂಡಿದ್ದಾರೆ. ಅವರೆಲ್ಲ ಸೇರಿ ಆ, ವಜ್ರೇಶ್ವರಿ ಕಂಬೈನ್ಸ್ನ ಕಟ್ಟಿರೋದು. ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ನನ್ನ ಮಗನ ಪಿಕ್ಚರ್ ಯಶಸ್ಸಾಯಿತು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಒಂದು ಯಶಸ್ಸಿನ ಚಿತ್ರದಲ್ಲಿ ನನ್ನ ಮಗನೂ ಇದ್ದಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಯಣ್ಣ ಫಿಲಿಮ್ಸ್ ಅವರಿಗೆ, ಕೆ ಆರ್ ಜಿ ಫಿಲಿಮ್ಸ್ಗೆ thanks ಹೇಳ್ಬೇಕು. ಯಾಕಂದರೆ ಅಶ್ವಿನಿನ ಸೇರಿಸ್ಕೊಂಡ್ರಿ. ನಮ್ಮ ತಾಯಿ ಬಂದು ಸೇ- ಸೇರ್ಕೊಂಡು ಮಾಡಿದಷ್ಟೇ ಖುಷಿ ಆಗ್ತದೆ ನನಗೆ. ನಮ್ಮ ತಾಯಿ ನನ್ನ ಪಿಕ್ಚರ್ ಮಾಡಿದ್ದಾರೆ, ನಮ್ಮ ಅಣ್ಣನ ಪಿಕ್ಚರ್ ಮಾಡಿದ್ದಾರೆ, ನನ್ನ ತಮ್ಮಂದು ಮಾಡಿದ್ದಾರೆ, ನನ್ನ ದೊಡ್ಡ ಮಗನ ಪಿಕ್ಚರು ಮಾಡ್ಬಿಟ್ಟು ಹೋಗಿದ್ದಾರೆ. ಇವ್ರದ್ದೊಂದು ಇರಲಿಲ್ಲ, ನನ್ನ ಚಿಕ್ಕ ಮಗನ ಮಾಡೋಕ್ಕೆ ಇರಲಿಲ್ಲ ಅವರು. ಅದೊಂದು ಕೊರಗಿತ್ತು ನನಗೆ. ಅಶ್ವಿನಿ ಅವ್ರು ಬಂದು ಅದನ್ನ ತೀರಿಸ್ಬಿಟ್ರು ನನಗೆ. ನಮ್ಮ ತಾಯಿ ಮಾಡೋಷ್ಟೇ ಖುಷಿ ಆಗುತ್ತೆ. Thanks ಅಮ್ಮ, ತುಂಬ ಖುಷಿ ಆಗುತ್ತೆ ನನಗೆ.
ಯಾಕೋ ಮುತ್ತು ಅನ್ನೋ ಹುಡುಗ ತನ್ನ ಫ್ಯಾಮಿಲಿಗೋಸ್ಕರ ಊರ್ ಬಿಡ್ತಾನೆ. ಊರ್ ಬಿಟ್ಟು ಕಷ್ಟ ಪಡ್ಬೇಕು, ದುಡಿಬೇಕು, ತನ್ನ ಫ್ಯಾಮಿಲಿ ಸಾಕ್ಬೇಕು ಅಂತ ಆಸೆ ಪಡ್ತಾನೆ. ದುಡಿತಾನೆ, ದೊಡ್ಡದಾಗಿ ಬೆಳೀತಾರೆ, ತುಂಬಾ ದೊಡ್ಡದಾಗಿ ಬೆಳೀತಾರೆ. ಬೆಳೆದ ಮೇಲೂ ಮನ್ಸಲ್ಲಿ ತನ್ನ ಮಗುನ ಯಾವಾಗ್ಲೂ ಇಟ್ಕೊಂಡಿರ್ತಾರೆ. ಇದು ಎಕ್ಕ ಚಿತ್ರದ ಕತೆ ಅಲ್ಲ, ನಮ್ಮ ತಾತ ಮುತ್ತುರಾಜ್ ಅವ್ರ ಕತೆ. ಅದೇ ತರ ಒಂದು ಒಳ್ಳೆತನ ಅಥವಾ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಒಳ್ಳೆಯವ್ರ ಜೊತೆಗೆ ಸೇರ್ತಾರೆ ಅಂತ ಯಾವಾಗ್ಲೂ ಹೇಳ್ತಾರೆ. ಅದೇ ತರ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂದ್ವಿ. ಅದೇ ತರ ಎಲ್ಲ ಒಳ್ಳೆಯವರು ಇಲ್ಲಿ ಒಟ್ಟಿಗೆ ಸೇರಿದೀವಿ. ಅಂಡ್ ಎಕ್ಕ ಚಿತ್ರದ ಬಗ್ಗೆ ಒಂದು ಸ್ಪೆಷಲ್ ಏನಂತ ನಾನು ಹೇಳ್ತೀನಿ ಅಂದ್ರೆ, ಇವತ್ತು ಇಡೀ ಆ, ಕನ್ನಡ ಚಿತ್ರರಂಗ, ಇಡೀ ಇಂಡಸ್ಟ್ರಿ ಎಲ್ರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಒಂದು ಆಸೆ ಇತ್ತಲ್ಲ, ಅದ್ ನಾನು ಯಾವತ್ತೂ ಮರೆಯಲ್ಲ. ಏನಕ್ಕೆ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಗೆಲ್ಬೇಕು ಅಂತ ಅನಿಸ್ತಿದೆ? ಯಾಕಂದ್ರೆ ಇದನ್ನ ಬರೀ ನಮ್ ಸಿನಿಮಾ ಅಂತ ನೋಡ್ತಿಲ್ಲ, ಇದು ಎಲ್ರೂ ಸಿನಿಮಾ. ಎಕ್ಕ ಸಿನಿಮಾ ಒಂದ್ ಗೆಲುವು ಅಂದ್ರೆ ಕನ್ನಡ ಇಂಡಸ್ಟ್ರಿ ಗೆಲ್ತು ಅಂತ, ಒಳ್ಳೆ ಚಿತ್ರ ಗೆಲ್ತು ಅಂತ. ಅದೇ ನೀವು ಹೇಳ್ತಿದ್ರಿ, ಆ, ಜನ ಬರ್ತಿಲ್ಲ, ಥಿಯೇಟರ್ ಬರ್ತಿಲ್ಲ, ಒಳ್ಳೆ ಸಿನಿಮಾ ಬರುತ್ತೆ ಅಂತ. ನಾವ್ ಅನ್ಕೊಂಡಿದ್ವಿ ಖಂಡಿತ ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅಂತ. ಇವತ್ತು ಒಳ್ಳೆ ಸಿನಿಮಾ ಮಾಡಿದೀವಿ, ಜನ ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಇದನ್ನ ಯಾವತ್ತೂ ನಾವು ಮನಸ್ಸಲ್ಲಿ ಇಟ್ಕೊಂತೀವಿ. ಚಿಕ್ಕದಾಗಿ ಹೇಳ್ತೀನಿ, ನಾವು ಪ್ರಾಮಿಸ್ ಮಾಡಿದ್ವಿ, ಎಂಟು ತಿಂಗಳಲ್ಲಿ ಬರ್ತೀವಿ, ನಿಮ್ಗೆ ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ. ಇವತ್ತು ಎಕ್ಕ ಚಿತ್ರ ನೀವೆಲ್ಲರೂ ಪ್ರೀತಿಸಿ ಆಶೀರ್ವಾದ ಮಾಡಿದೀರ. ಅಫ್ಕೋರ್ಸ್ ಎಲ್ರಿಗೂ thanks. ನಾನು ಎಲ್ರೂ ಹೆಸರು ಹೇಳ್ಬೇಕು, ಬಟ್ ನಿಮ್ಗೆ ಆಬ್ವಿಯಸ್ಲಿ ಗೊತ್ತು, ನೀವೆಲ್ಲರೂ ಯಾವತ್ತೂ ನನ್ನ ಮನಸ್ಸಲ್ಲಿ ಇರ್ತಾರೆ. ಅದೇ ತರ ಇನ್ನೊಂದು ಪ್ರಾಮಿಸ್ ಮಾಡ್ತೀವಿ, ಮತ್ತೆ ಎಂಟು ತಿಂಗಳಲ್ಲಿ ನಾವು ಮತ್ತೆ ಥಿಯೇಟರ್ ಬರ್ತೀವಿ, ನಿಮ್ಮೆಲ್ಲರೂ ರಂಜಿಸ್ತೀವಿ ಅನ್ನೋ guarantee. Okay, thank you so much. ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇರ್ತಾರೆ. ನಮ್ಮ ಅಣ್ಣ Ashwini aunty, thank you. Vajreshwari combines ಖಂಡಿತ ಸೂಪರ್ ಆಗಿ ಹೋಗುತ್ತೆ ಇನ್ ಮುಂದೆ ಇಲ್ಲಿಂದ. ಅಂಡ್ ಜಸ್ಟ್ ಶುರು ಮಾಡಿದೀವಿ, ಇನ್ ಮುಂದೆ ನಡೀತಾನೆ ಹೋಗುತ್ತೆ. ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗ್ಲೂ ಇರ್ಲಿ. ಇಡೀ ಅಭಿಮಾನಿಗಳು ನಾನು ಹೇಳ್ತೀನಿ, thank you. ನೀವು ತೋರ್ಸೋಂಥ ಪ್ರೀತಿನ ಯಾವತ್ತೂ ಮಾತು ಮುಖಾಂತರ ಹೇಳಕ್ ಸಾಧ್ಯನೇ ಇಲ್ಲ. ಆ, ಅದ್ ಯಾವಾಗ್ಲೂ ನನ್ನ ಮನಸ್ಸಲ್ಲಿ ಇರುತ್ತೆ. ಅಂಡ್ ಅವ್ರು ಹೇಳಿದ್ರು ಆಗ್ಲೇ, ಇಲ್ಲಿ ಹಾಕಿದ್ದಾರೆ ಮುಗ್ಧತೆಯ ಸಂಭ್ರಮ ಅಂತ. ನನ್ನ ಜೀವನ ಪೂರ್ತಿ ನಾನು ಉಸಿರೋ ತನಕ ಮುಗ್ಧತೆಯನ್ನ ಕಾಪಾಡ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತೀನಿ. Thank you.